ನಮಸ್ಕಾರ ಮಿತ್ರರೇ, Raghu Tech ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಿಮಗೆ SSLC ಪರೀಕ್ಷೆ 1 ಅದರ ಉತ್ತರ ಪತ್ರಿಕೆಗೆ ನೀವು ಆಲ್ರೆಡಿ ಅಪ್ಲಿಕೇಶನನ್ನು ಸಲ್ಲಿಸಿರ್ತೀರ. ಆ ಅಪ್ಲಿಕೇಶನ್ ಸಲ್ಲಿಸಿದಾದ ಮೇಲೆ ಅದು ನಿಮಗೆ ಮೆಸೇಜ್ ಬಂದಿರುತ್ತೆ. ವಿತಿನ್ 5 ಡೇಸ್ ಒಳಗಡೆ ನಿಮಗೆ ಮೆಸೇಜ್ ಬಂದಿರುತ್ತೆ. ಏನು ಮೆಸೇಜ್ ಬಂದಿರುತ್ತೆ ಅಂತ ಹೇಳಿದರೆ, ಡಿಯರ್ ಸ್ಟೂಡೆಂಟ್, ನಿಮ್ಮ ಫೋಟೋ ಕಾಪಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಒಂದು ವೆಬ್ಸೈಟ್ ಅಡ್ರೆಸ್ ಕೊಟ್ಟಿರ್ತಾರೆ. ಸೊ ಆ ಅಡ್ರೆಸ್ಸಿಗೆ ನೀವು ಹೋಗಬೇಡಿ. ಇಲ್ಲಿ ಈ ವಿಡಿಯೋ ಲಿಂಕ್ ಇದೆಯಲ್ಲ, ಅದರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಕೊಟ್ಟಿದ್ದೀನಿ. ಆಗ ನೀವು ಇದೇ ಪೇಜಲ್ಲಿ ಬರ್ತೀರಾ. ಸೊ ಈ ಪೇಜಿಗೆ ಬಂದಾದಮೇಲೆ ನಾವು ಹೇಗೆ ಆ ಫೋಟೋ ಕಾಪಿಯನ್ನು, ಅಂದರೆ ನಿಮ್ಮ ಉತ್ತರ ಪತ್ರಿಕೆಯ ಸ್ಕ್ಯಾನ್ ಪ್ರತಿಯನ್ನು ನೀವು ಹೇಗೆ ಪಡ್ಕೊಳ್ಬೇಕು ಅನ್ನೋ ಅಂಥದ್ರ ಕುರಿತು ನಾನು ನಿಮ್ಗೆ ಇವತ್ತು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಸೊ ಅದು ಹೇಗೆ ಅಂತ ನೋಡ್ತೀರಾ? ಸೊ ಈಗ ನೀವು ಇದು ಹೋಮ್ ಪೇಜಲ್ಲಿದ್ದೀರಾ. ಆ ಲಿಂಕನ್ನು ಕ್ಲಿಕ್ ಮಾಡಿದರೆ ನೀವು ಈ ಪೇಜಿಗೆ ಬರ್ತೀರಾ. ಇಲ್ಲಿ ಕೆಳಗಡೆ ಆನ್ಲೈನ್ ಅಪ್ಲಿಕೇಶನ್ ಅಂತ ಇದೆ ಕೆಳಗಡೆ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಸುಮಾರು ಆಪ್ಷನ್ಗಳಿದೆ ನೋಡಿ. ಇಲ್ಲಿ application for photo scan, photo copy, ಇದು ಆಲ್ರೆಡಿ ನೀವು ಅಪ್ಲೈ ಮಾಡಿರ್ತೀರಾ. ಅಪ್ಲಿಕೇಶನ್ ಫಾರ್ ರೀಟೋಟಲಿಂಗ್ ಅಂತ ಇದೆ. ನೀವು ರೀಟೋಟಲಿಂಗ್ ಹಾಕಬೇಕಾಗತ್ತೆ. ಯಾಕೆಂದರೆ ನಿಮ್ಗೇನಾದರೂ ಅಲ್ಲಿ ಟೋಟಲಲ್ಲಿ ಮಿಸ್ಟೇಕ್ ಆಗಿದ್ದರೆ ಮಾತ್ರ ನೀವು ರೀಟೋಟಲಿಂಗ್ ಹಾಕಬೇಕಾಗತ್ತೆ. ರೀಟೋಟಲಿಂಗ್ ಹಾಕೋದಕ್ಕೆ ನಿಮ್ಗೆ ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ, ಅದು ಫ್ರೀ ಆಗೇ ಇರುತ್ತೆ. ಯಾವಾಗ ನೀವು ಉತ್ತರ ಪತ್ರಿಕೆಯ ಸ್ಕ್ಯಾನ್ ಪ್ರತಿಯನ್ನು ತಗೊಂಡಾದ್ಮೇಲೆ ಮಾತ್ರ ನೀವು ಅದನ್ನು ಹಾಕೋಕ್ಕೆ ಬರುತ್ತೆ ಹೊರತು ನೀವು ಅದಕ್ಕೂ ಮುಂಚೆ ಅದನ್ನು ಹಾಕೋದಕ್ಕೆ ಬರೋದಿಲ್ಲ. ಸೊ ರೀಟೋಟಲಿಂಗ್ ಬಹುಶಃ ಯಾರ್ದು ಇರೋದಿಲ್ಲ ಅಂತ ಅನಿಸುತ್ತೆ. ಅಪ್ಲಿಕೇಶನ್ ಫಾರ್ ರಿವ್ಯಾಲ್ಯೂಯೇಷನ್ ಹಾಕೋದು ಹೇಗೆ ಅಂತ ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕನ್ನು ಕೂಡ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೀವು ನೋಡ್ಕೋಬೋದು. Click here to download photo copy ಅಂತ ಇದೆ. ನಿಮ್ಗೆ ಮೆಸೇಜ್ ಬಂದಿದ್ದರೆ ಮಾತ್ರ ನೀವು ಮೊದಲಿಗೆ ಫೋಟೋ ಕಾಪಿಗಾಗಿ ನೀವು ಏನು ಮೊಬೈಲ್ ನಂಬರ್ ಕೊಟ್ಟಿರ್ತೀರೋ ಆ ಮೊಬೈಲ್ ನಂಬರಿಗೆ ಮೆಸೇಜ್ ಬಂದಿದ್ದರೆ ಮಾತ್ರ ನಿಮಗೆ ನೀವು ಈ ಉತ್ತರ ಪತ್ರಿಕೆಯನ್ನು download ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ನಿಮಗೆ ಆ ಉತ್ತರ ಪತ್ರಿಕೆ download ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ತಾ ಇದ್ದೀನಿ. So click here to download photo copy ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೆಕ್ಸ್ಟ್ ತೋರಿಸುತ್ತೆ ಎಲ್ಲಿ ಏನು ಮಾಡಬೇಕು ಅಂತ. ಓಕೆ, ಇಲ್ಲಿ ಕೇಳ್ತಾ ಇದೆ ನಿಮಗೆ ಎಂಟರ್ your application number ಅಂತ. ನೀವು ಅಪ್ಲಿಕೇಶನ್ ನಂಬರನ್ನು ನೀವು ಎಂಟರ್ ಮಾಡಬೇಕಾಗತ್ತೆ. ನಿಮಗೆ ಮೆಸೇಜ್ ಬಂದಿರುತ್ತೆ. ಮೊದಲಿಗೆ ನೀವು ಫೋಟೋ ಕಾಪಿಗಾಗಿ ಅರ್ಜಿ ಸಲ್ಲಿಸಿರ್ತೀರಲ್ಲ, ಅಲ್ಲಿ ನಿಮಗೆ ಮೆಸೇಜ್ ಬಂದಿರುತ್ತೆ. ಅದರಲ್ಲಿ ನಿಮಗಿರುತ್ತೆ ರಿಜಿಸ್ಟರ್ ನಂಬರ್ ಮುಂದೆ 1101 ಅಂತ ಇರುತ್ತೆ. ಬಹುಶಃ ರಿಜಿಸ್ಟರ್ ನಂಬರ್ ಪ್ಲಸ್ ಅದ್ರ ಮುಂದೆ 1101 ಅಂತ ಇರುತ್ತೆ, ಸಾಮಾನ್ಯವಾಗಿರುತ್ತೆ. ಒಂದ್ಸಲ ನೀವು ಅದನ್ನು ನೋಡಿಬಿಟ್ಟೆ ನೀವು ಅದನ್ನು ಎಂಟರ್ ಮಾಡಿ. ಸೊ ನೀವು ಎಂಟರ್ ಮಾಡಿದ್ದಾದಮೇಲೆ ನೀವು ಬೇರೆ ಕಡೆ ಕ್ಲಿಕ್ ಮಾಡಿದರೆ ರಿಜಿಸ್ಟರ್ ನಂಬರ್ ತಂತಾನೆ ತಗೊಳುತ್ತೆ. ನಿಮ್ಮದು ಚಲನ್ ನಂಬರ್ ಕರೆಕ್ಟಾಗಿ ಇತ್ತು ಅಂತ ಹೇಳಿದರೆ ಮಾತ್ರ ಅದು ತಗೊಳುತ್ತೆ, ಇಲ್ಲ ಅಂತ ಹೇಳಿದರೆ ಅದು ತಪ್ಪಾಗಿದೆ ಅಂತಲೇ ಅರ್ಥ.
ಓಕೆ, ಈಗ ಸರಿಯಾಗಿದೆ. ನೀವಿಲ್ಲಿ ಇನ್ ಕೇಸ್ ಎರಡಕ್ಕಿಂತ ಹೆಚ್ಚು ಇಲ್ಲಿ ರಿಜಿಸ್ಟರ್ ನಂಬರ್ ತಂತಾನೆ ತಗೊಂಡಿದೆ. ಅದನ್ನು ನೀವು ಎಂಟರ್ your application number ಆದಮೇಲೆ ಈ ಪಕ್ಕದಲ್ಲಿರೋ ಖಾಲಿ ಜಾಗದ ಮೇಲೆ ನೀವು ಕ್ಲಿಕ್ ಮಾಡಿದರೆ ರಿಜಿಸ್ಟರ್ ನಂಬರ್ ತಂತಾನೆ ತಗೊಳ್ಳುತ್ತೆ. ನಾವು ಅದನ್ನು ಎಂಟ್ರಿ ಮಾಡೋದಕ್ಕೆ ಅಲ್ಲಿ ಆಪ್ಷನ್ ಇಲ್ಲ, ಅದಕ್ಕೆಂದರೆ ಫ್ರೀಸ್ಡ್ ಆಪ್ಷನ್ ಅದು. ಸೊ ಅದಾದಮೇಲೆ ಇಲ್ಲಿ ಕೆಳಗಡೆ ಸಬ್ಜೆಕ್ಟ್ ಅದೇ ತೋರಿಸುತ್ತೆ. ಒಂದಕ್ಕಿಂತ ಹೆಚ್ಚಿತ್ತು ಅಂದರೆ ನಾವು ಕ್ಲಿಕ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಒಂದೇ ಸಬ್ಜೆಕ್ಟಿಗೆ ನಾವು ಫೋಟೋ ಕಾಪಿಯನ್ನು ತಗೊಂಡಿದ್ರೆ ಮಾತ್ರ ಒಂದೇ ಇರುತ್ತೆ. ಸೊ ನೆಕ್ಸ್ಟು ಇಲ್ಲಿ ಕ್ಯಾಪ್ಚಾವನ್ನು ನೀವು ಎಂಟರ್ ಮಾಡಬೇಕಾಗತ್ತೆ. ಕ್ಯಾಪ್ಚಾವನ್ನು ಸರಿಯಾಗಿ ನೋಡಿ ಎಂಟರ್ ಮಾಡಿ, ಅಲ್ಲಿ ಹೇಗಿದೆಯೋ ಹಾಗೇ ಎಂಟ್ರಿ ಮಾಡಬೇಕಾಗತ್ತೆ. ಓಕೆ, ಗೆಟ್ OTP ಕೊಡಿ. ನಮಗೀಗ OTP ಬರುತ್ತೆ. ಆ OTPಯನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನೀವು ಕೊಟ್ಟಿರೋ ಮೊಬೈಲ್ ನಂಬರಿಗೆ OTP ಬರುತ್ತೆ. ಓಕೆ, ನಾನೀಗ ಅಲ್ಲಿ ಏನಿದೆಯಲ್ಲ ಅದನ್ನೇ ಸರಿಯಾದ OTPಯನ್ನು ನಾನು ಇಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ. ಓಕೆ, OTP enter ಆದಮೇಲೆ download ಫೋಟೋ ಕಾಪಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. OTP wrong ಅಂತ ಹೇಳ್ತಾ ಇದೆ, ಇನ್ನೊಂದು ಸಲ ಚೆಕ್ ಮಾಡ್ತೀನಿ.
ಹಲೋ. ಹಾಂ ಹಾಂ. ಕಸೇರ್ ಸೋಸಿ ಈ ಕಸೇರ್ ಸೋಸಿ. ಹಾಂ. ಕುಡಿದು ಅಲ್ಯ. ಹಾಂ ಹಾಂ ಹಾಂ.
ಓಕೆ, download ಫೋಟೋ ಕಾಪಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಅದು download ಆಗ್ತಾ ಇದೆ. ಮೇಲ್ಗಡೆ ತೋರಿಸ್ತಾ ಇದೆ ನೋಡಿ, download ಆಗ್ತಾ ಇರ್ತಕ್ಕಂಥ ಆಪ್ಷನ್ನು
ಹಾಂ.
ನೋಡಿ. ಇಲ್ಲಿ download ಆಯಿತು. ಆ register number plus subject code ಇದೆಯಲ್ಲ, ಅದೇ ಹೆಸರೇ ಅಲ್ಲಿ ಬಂದಿರುತ್ತೆ. ಸೊ ಅದನ್ನು ನೀವು download ಮಾಡ್ಕೋಬೋದು. ಸೊ ಈ download ಮಾಡಿದಾದಮೇಲೆ ಸಂಬಂಧಪಟ್ಟ ಟೀಚರ್ಗೆ ಅದನ್ನು ಕಳಿಸಿ. ಸರಿಯಾಗಿ ನಿಮ್ಗೇನಾದರೂ ಮಾರ್ಕ್ಸ್ ಬರುತ್ತೆ ಅನ್ನೋವಂಥದ್ದಾದರೆ ಮಾತ್ರ ನೀವು ಮತ್ತೆ ಎಲ್ಲಿ ರಿವ್ಯಾಲ್ಯೂಯೇಷನಿಗೆ ಹಾಕುವಂಥ ಅವಕಾಶ ಇರುತ್ತೆ. ರಿವ್ಯಾಲ್ಯೂಯೇಷನಿಗೆ ಹಾಕ್ಬೋದು ನೀವು. ಸೊ ಅದನ್ನು ಸಂಬಂಧಪಟ್ಟ ಟೀಚರಿಗೆ ನೀವು ಕಳಿಸ್ಕೊಡಿ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿಯ ಕುರಿತು ನಿಮಗೇನಾದರೂ ಡೌಟ್ಸ್ಗಳು ಬಂತು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಅದನ್ನು ಮೆನ್ಷನ್ ಮಾಡಿ, ನಾನು ತಕ್ಷಣವೇ ರಿಪ್ಲೈ ಮಾಡ್ತೀನಿ. ಸೊ ಈ ಕುರಿತು ನಿಮಗೆ ಏನಾದರೂ ಮತ್ತೆ ಡೌಟ್ಸ್ ಬಂತು, ಸರಿಯಾಗಿ ಗೊತ್ತಾಗಲ್ಲ ಅಂದರೆ ನನ್ನ ಮೇಲ್ಗಡೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇದೆ, ನಂಬರಿಗೆ ಕಾಲ್ ಮಾಡಿ ಹೇಳಿದರೆ ನಾನು ತಕ್ಷಣವೇ ನಿಮಗೆ ಗೈಡ್ ಮಾಡ್ತೀನಿ. ಸೊ ಇಷ್ಟು ಹೇಳ್ತಾ ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.